ಶ್ರೀ ವಿಶ್ವ ವೀರಾಂಜನೇಯ ಧಾರ್ಮಿಕ ದತ್ತಿ ಹಾಗೂ ದತ್ತಿ ಸಂಸ್ಥೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ಗೇರುಸೊಪ್ಪದಲ್ಲಿ ಮಾರ್ಚ್ ಮೂವತ್ತೊಂದರಿಂದ ಏಪ್ರಿಲ್ ಹದಿಮೂರರವರೆಗೆ ಹದಿನಾಲ್ಕು ದಿನಗಳ ಕಾಲ ನಡೆಯುವ ಪ್ರತಿಷ್ಠಾ ಮಹೋತ್ಸವ, ಸಂಸ್ಕೃತಿ ಕುಂಭ, ಮಲೆನಾಡ ಉತ್ಸವ, ಪೀಠಾರೋಹಣ ರಜತ ಮಹೋತ್ಸವದ ಎರಡನೇ ದಿನದ ಕಾರ್ಯಕ್ರಮ ಮಂಗಳವಾರ ಅದ್ದೂರಿಯಾಗಿ ನೆರವೇರಿತು.
ಪಾವನ ಚರಿತ ಸಂಜೀವನ ಗಿರಿಧರ ಪಾವಮಾನಿ ಕರುಣಾವಲೋಕನದಿ ನೀವಲಿಯು ತಲಿ ಸದಾವಕಾಲದ ತಾವರೆ ಪದಯುಗ ಸೇವೆಯ ಕರುಣಿಸು ದೇವಾ. ಹನುಮ ಶೆಟ್ಟಿರಾಯ ಜಗಜಟಿ ದೇವಾ, ಹನುಮ ಶೆಟ್ಟಿರಾಯ ಜಗಜಟಿ. ಪಾವನ ಚರಿತ ಸಂಜೀವನ ಗಿರಿಧರ ಪಾವಮಾನಿ ಕರುಣಾವಲೋಕನದಿ ನೀವಲಿಯು ತಲಿ ಸದಾವಕಾಲದ ತಾವರೆ ಪದಯುಗ ಸೇವೆಯ ಕರುಣಿಸು ದೇವಾ.
ಬೆಳಗಿನಿಂದಲೇ ಶ್ರೀ ಬಂಗಾರಮಕ್ಕಿ ಕ್ಷೇತ್ರದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಗಣೇಶ ಪೂಜಾ, ಪುಣ್ಯಾಹ, ಕಲಶ ಪೂಜಾ, ಪುಷ್ಪಾಧಿವಾಸ, ಅಗ್ನಿಜನನ, ಅಗ್ನಿ ಸಂಸ್ಕಾರ ಹವನಗಳು, ಪೂಜಾ ಹವನ, ಸ್ಥಾನಶುದ್ಧಿ ಹವನ, ಬಿಂಬ ಶುದ್ಧಿ ಹವನ, ನವಗ್ರಹ ಹವನ, ಮೃತ್ಯುಂಜಯ ಹವನ, ಜಲಾಧಿವಾಸ, ಪುಷ್ಪಾಧಿವಾಸ ಹವನಗಳು ಜರುಗಿತು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಹರಿದ್ವಾರದ ಆವಾಹನ ಅಖಾಡದ ಗಂಗಾಗಿರಿಜಿಯವರು ಮಾತನಾಡಿ, ಸನಾತನ ಧರ್ಮದ ಪರಂಪರೆಯನ್ನ ಒಂದೇ ಕಡೆ ನೋಡುವ ಸೌಭಾಗ್ಯ ಬಂಗಾರಮಕ್ಕಿಯಲ್ಲಿ ಸಿಕ್ಕಿತು. ಬಂಗಾರಮಕ್ಕಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ನಮಗೆ ಬದುಕನ್ನ ನೀಡಿದ ಪ್ರಕೃತಿಯನ್ನ ಗೌರವಿಸುವ ಸಂಸ್ಕೃತಿ ಕುಂಭ ವಿಶಿಷ್ಟ ಸಂಪ್ರದಾಯವನ್ನ ಪಾಲಿಸಿಕೊಂಡು ಬರುತ್ತಿರುವುದು ಹೆಮ್ಮೆಯ ಸಂಗತಿ. ಇಂಥ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಂಗಾರಮಕ್ಕಿಯಲ್ಲಿ ನಿರಂತರವಾಗಿ ನಡೆಯಲಿ ಎಂದು ಹಾರೈಸಿದರು.
हमारे तो कुछ हैं जो उसके बाद और सब भी बैठे हुए हैं, हम भी हैं उसमें। ये इसका सांस्कृतिक कुंभ का उद्घाटन है, हो रहा है। ये दो हज़ार सोलह से चल रहा है। इसमें कुछ मतलब कई बार बीच में ऐसे दो हुआ है, ये सब चलता ही रहता है इसमें। इसमें तो ये प्रोग्राम जो है कई महीनों में अद्भुत है, मतलब और और सम्मेलनों से ये कुछ में कुछ अजीब बात है। इसमें लोगों को सम्मानित भी किया जाता है, वो सब वो शराबत में तीर्थ कुंभ का टाइम स्नान भी किया जाता है। कई इसमें कुछ महत्वपूर्ण बातें हैं जो चल रही हैं। धीरे धीरे कोई कहीं बीच में अड़चन आती रहती है, वो तो कोई जरूरी है, आएंगी, वो तो जरूरी है। जो भी कोई नया कोई प्रोग्राम होगा उसमें होता है ऐसा ये, और ये जरूरी है। पर प्रोग्राम रुका नहीं है अब तक भी, सब प्रोग्राम चल रहे हैं। कल्पवास भी होता है, वो भी सब चलता है, तो इसमें कोई दिक्कत नहीं, सब प्रोग्राम सही चल रहा है, सब चलता रहेगा ऐसे ही और लगातार निरंतर ये चलता ही रहेगा। ऐसी बात नहीं है कि इसमें कोई रुकावट आ जाएगी, कोई ऐसी ऐसा कुछ नहीं है। और फिर देखो, कई बार वो कहा गया कि गिरते हैं सह सवारी मैदान जंग में, वो तिफल क्या करेंगे जो घुटनों के बल चले। भाई घुटनों के बल तो नहीं हम चल रहे हैं, हम तो चल रहे हैं, प्रोग्राम हमारा चल ही रहा है और दो हज़ार सोलह से चल रहा है, दस साल हो गए यहाँ चल ही रहा है। और नहीं, ये विचारधारा कोई वैसी नहीं है कि जिसे हम सोच रहे हैं। सांस्कृतिक कुंभ ये है कि अलग अलग संस्कृतियों के लोग आए, यहाँ अपने विचार रखें, उन विचारों का आपस में मेल जोल हो, जो अच्छी संस्कृति है वो उसी का उसी का मतलब मारुति गुरु जी का है, जिनका इनका इनका जो विचार है वो यही है कि संस्कृतियों में भेदभाव ना हो। संस्कृतियों में जो भेदभाव की वजह से यहाँ जिन मा, जो मा, ये मारपीट हो रही है, विद्रोह हो रहा है, जो दंगे हो रहे हैं, जितने पूरी दुनिया में नहीं, हिंदुस्तान में पूरी दुनिया में यही हो रहा है। मैं कहूँ जो विचार, जो हमारे जो विचारधारा चली है सांस्कृतिक कुंभ के जो शुरू में बना गया, ये विचार बहुत ज़बरदस्त है।
ಮಠದ ಸದ್ಭಕ್ತರಾಗಿ ಗುರುತಿಸಿಕೊಂಡ ಉದ್ಯಮಿ ಸತೀಶ್ ಬಿಎಸ್ ಮಾತನಾಡಿ, ಮಾರುತಿ ಗುರುಜಿಯವರು ಅದ್ಭುತ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅವರ ಆಶೀರ್ವಾದ ನನ್ನನ್ನು ಬೆಂಗಳೂರಿನಿಂದ ಇಲ್ಲಿಗೆ ಬರುವಂತೆ ಮಾಡಿತು ಎಂದು ಹೇಳಿದರು.
ಶ್ರೀ ಶ್ರೀ ಮಾರುತಿ ಗುರೂಜಿಯವರ ಆಶೀರ್ವಾದ ನಮಗೆ ಇಲ್ಲಿ ತನಕ ಕರ್ಕೊಂಬಂದು ಈ ವೇದಿಕೆ ಮೇಲೆ ಕೂರುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಒಂದು ಹೇಳ್ಬೇಕಂದ್ರೆ, ಈ ಇಲ್ಲಿ ತನಕ ಮಾರುತಿ ಗುರೂಜಿಯವರು ಮಾಡಿರುವಂಥ ಕಾರ್ಯಕ್ರಮಗಳಾಗಲಿ ಇನ್ನೊಂದಾಗಲಿ ಅವರ ಶಕ್ತಿ ಮೀರಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಸ್ಪಂದಿಸಬೇಕು, ನಾವೆಲ್ಲರೂ ಅವರಿಗೆ ಸಹಕರಿಸಬೇಕು, ಇಷ್ಟೇ ನಾನು ಕೇಳ್ಕೊಳ್ಳೋದು. ಮತ್ತೊಂದು, ಅವರು ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಟೈಮಲ್ಲಿ ಜನಗಳು ಅದೇ ರೀತಿ ಅವರಿಗೆಲ್ಲ ರೀತಿಯಲ್ಲೂ ಸಹಕರಿಸಿ ಎಲ್ಲರೂ ಅವರ ಆಶೀರ್ವಾದ ಪಡೆದುಕೊಳ್ಳಬೇಕು.
ಇನ್ನೋರ್ವ ಉದ್ಯಮಿ ಶಿವಮೊಗ್ಗದ ಶ್ರೀನಿವಾಸ್ ಅವರು ಮಾತನಾಡಿ, ಇಪ್ಪತ್ಮೂರು ವರ್ಷಗಳ ಹಿಂದೆ ಸಾಧಾರಣ ಮನುಷ್ಯನಾಗಿ ಬಂದೆ, ಆದರೆ ಇವತ್ತು ಸಾಧಾರಣ ವ್ಯಕ್ತಿಯಾಗಿ ಬಂದಿದ್ದೇನೆ. ಬಂಗಾರಮಕ್ಕಿಯ ಶ್ರೀ ವೀರಾಂಜನೇಯನ ಆಶೀರ್ವಾದದಿಂದ, ಮಾರುತಿ ಗುರುಜಿಯವರ ಆಶೀರ್ವಾದದಿಂದ ಒಳಿತಾಗಿದೆ ಎಂದು ಭಾವುಕರಾದರು.
ಈ ಕ್ಷೇತ್ರಕ್ಕೆ ಇಪ್ಪತ್ತ್ಮೂರು ವರ್ಷದ ಹಿಂದೆ ನಾನು ಒಬ್ಬ ಮನುಷ್ಯನಾಗಿ ಬಂದೆ, ಸಾಧಾರಣ ಮನುಷ್ಯನಾಗಿ. ಇಪ್ಪತ್ತ್ಮೂರು ವರ್ಷ ಆದ ಮೇಲೆ ನಾನು ಸಾಧಾರಣ ವ್ಯಕ್ತಿಯಾಗಿದ್ದೇನೆ ಇವತ್ತು. ಈ ವ್ಯಕ್ತಿತ್ವಕ್ಕೆ ನಿಜವಾದ ಶಕ್ತಿಯನ್ನು ತುಂಬಿದ, ಈ ಅಸಾಧಾರಣ ಶಕ್ತಿಯನ್ನು ತುಂಬಿದ ಶ್ರೀ ವೀರಾಂಜನೇಯ ಅವನ ಪಾದಗಳಿಗೆ ನಮ್ಮನ್ನು ಕರೆದು, ನಮ್ಮನ್ನು ಅಲ್ಲಿಯವರೆಗೂ ಕರೆದುಕೊಂಡು ಹೋಗಿ ನಮ್ಮ ಕಷ್ಟ ನಷ್ಟಗಳಿಗೆ ಉತ್ತರವನ್ನು ಕೊಟ್ಟ ಶ್ರೀ ಶ್ರೀ ಮಾರುತಿ ಗುರೂಜಿಯವರು. ಈ ಜೀವನ ಹೇಗೆ ಶುರುವಾಯಿತು, ಇಲ್ಲಿವರೆಗೆ ಹೇಗೆ ಬಂತು ಅನ್ನೋ ವಿಚಾರ ಆಂಜನೇಯನಿಗೆ ಮಾತ್ರ ತಿಳಿದಿದೆ. ನಮ್ಮ ಪ್ರತಿಯೊಂದು ಹೆಜ್ಜೆ ಕೂಡ ಶ್ರೀಯುತ ಶ್ರೀ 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 ಮಾರುತಿ ಗುರೂಜಿಯವರು ನೋಡಿದ್ದಾರೆ. ಇಂದು ಈ ಅವಕಾಶವನ್ನು ನೀಡಿದ್ದಾರೆ.
ನಮಗೆ ಇದಕ್ಕೆ ಮೇಲೆ ಏನು ಮಾತಾಡೋಕ್ಕೆ ಬರೋದಿಲ್ಲ. ಇಷ್ಟು ಮಾತ್ರ ಹೇಳಬಲ್ಲೆ, ಈ ಕ್ಷೇತ್ರವನ್ನು ನಂಬಿ, ಆಂಜನೇಯನನ್ನು ನಂಬಿ, ನಮ್ಮ ಗುರುಗಳ ವಿಶ್ವಾಸ ಮತ್ತು ಪ್ರೀತಿಯನ್ನು ಗಳಿಸಿದವರು ಎಂದೂ ಅವರ ಜೀವನದಲ್ಲಿ ಮರೆಯಲಾಗದಷ್ಟು ಮುಂದುವರಿತಾರೆ ಅಂತ ಮಾತ್ರ ನಾನು ತಿಳಿಸಬಲ್ಲೆ.
ನಂತರ ಶ್ರೀ ಮಾರುತಿ ಗುರುಜಿಯವರು ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿದ್ದಾರೋ ಅವರದ್ದು ಯೋಗ, ಯಾರ್ಯಾರು ಸೇವೆ ಮಾಡಿ ಭಗವಂತನ ಕೃಪೆ ಪಡೆದುಕೊಂಡಿದ್ದಾರೋ ಅದು ಸುಯೋಗ. ಹೀಗಾಗಿ ಯೋಗ ಮತ್ತು ಸುಯೋಗವನ್ನ ಭಗವಂತನೇ ಕಲ್ಪಿಸಿಕೊಟ್ಟಿರುತ್ತಾನೆ. ಹೀಗಾಗಿ ಅದನ್ನ ನಾವು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಯೋಗ ಸುಯೋಗ. ಯಾರ್ಯಾರು ಈ ಕಾರ್ಯದಲ್ಲಿ ಭಾಗಿಯಾಗಲಿಕ್ಕೆ ಬಂದಿದ್ದಾರೋ ಅವರಿಗೆ ಯೋಗ, ಯಾರ್ಯಾರು ಭಾಗಿಯಾಗಿ ಅನುಗ್ರಹವನ್ನು ಪಡ್ಕೊಂಡಿದ್ದಾರೋ ಅದು ಸುಯೋಗ. ಭಗವಂತ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ಯೋಗಕ್ಷೇಮಂ ವಹಾಮ್ಯಹಂ. ನಾವು ಈ ಪ್ರಪಂಚದಲ್ಲಿ ಈ ಭುವಿಯಲ್ಲಿ ಹುಟ್ಟುವುದೇ ಅದು ಯೋಗ ಅಂತೆ. ಹುಟ್ಟಿಸಿದಂಥವನು ನಮ್ಮನ್ನು ಹಾಗೇ ಉಪವಾಸ ಬಿಡೋದಿಲ್ಲ. ಯೋಗ ಕ್ಷೇಮಂ ವಹಾಮ್ಯಹಂ, ಕ್ಷೇಮವನ್ನೂ ಸಹ ನಾನು ನಿರ್ವಹಿಸ್ತೇನೆ ಅಂತ ಭಗವಂತ ಹೇಳ್ತಾನೆ. ಹಾಗೆ ನಮಗೆ ಯೋಗ ಮತ್ತು ಸುಯೋಗ ಬರಲಿಕ್ಕೆ ಅವಕಾಶ ಮತ್ತು ಅನುಗ್ರಹಿಸುವಂಥದ್ದು ಎರಡನ್ನೂ ಭಗವಂತನೇ ಕಲ್ಪಿಸಿರ್ತಾನೆ. ಆದರೆ ಕಲ್ಪಿಸಿದಾಗ್ಯೂ ಸಹ ನಾವು ಅವನ ಅನುಗ್ರಹಕ್ಕೆ ಪಾತ್ರರಾಗಿಲ್ಲ ಅಂತಂದರೆ ಅದು ಬಹುಶಃ ಭಕ್ತರಿಗೆ ಬಹಳ ನಷ್ಟ ಆಗ್ಬೋದೇನೋ ಅಂತ ಅನಿಸ್ತದೆ. ಅದನ್ನು ನಾವು ಪಡ್ಕೊಳ್ಬೇಕು. ಅವ ನಮ್ಮನ್ನು ಹೇಗೆ ಅನುಗ್ರಹಿಸ್ತಾನೆ ಅಂತಂದರೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ಸದೇವೋ ಬಹುಮನ್ಯತೆ ಅಂಥೇಳಿ. ನಾವು ಭಗವಂತನಿಗೆ ಕೊಡೋದೇನು? ಪತ್ರ ಪುಷ್ಪ ಫಲ ಅಲ್ವಾ, ಇಷ್ಟೇ. ಆದರೆ ಅವನು ನಮಗೆ ಕೊಡೋದೇನು? ಏನು ಅಂತ ಕೇಳಿಬಿಡಿ, ಇಡೀ ಜೀವನವನ್ನೇ ಕೊಡ್ತಾನೆ. ಜೀವನದಲ್ಲಿ ಏನೇ ಬೇಕೋ ಅದೆಲ್ಲವನ್ನು ಕೊಡೋದು, ಜೀವನವನ್ನೇ ಕೊಡೋದು. ಜೀವ ಇದ್ದರೆ ತಾನೇ ಜೀವನ, ಜೀವ ಇದ್ದರೆ ತಾನೇ ಜೀವನಕ್ಕೊಂದು ಅರ್ಥ. ಅಂತಹ ಜೀವನವನ್ನೇ ಕೊಡ್ತಾನೆ. ಆದರೆ ಅವನು ಬಯಸೋದೇನು ನಿಮ್ಮಿಂದ? ಒಂದಿಷ್ಟು ಪತ್ರ ಪುಷ್ಪ ಹಣ್ಣು ಅಲ್ವಾ, ಅಷ್ಟೇ. ಆದರೆ ಅಷ್ಟಕ್ಕೆ ಬಹುವಾಗಿ ಸಂಪ್ರೀತಗೊಂಡು ಭಗವಂತ ನಮಗೆ ಬಹಳಷ್ಟನ್ನು ಕೊಡ್ತಾನೆ. ಬಹುವಾಗಿ ಸಂಪ್ರೀತಗೊಂಡು ಬಹಳಷ್ಟನ್ನು ಕೊಡ್ತಾನೆ. ಆದರೆ ನಾವು ಭಗವಂತನಿಗೆ ಏನನ್ನು ಸಮರ್ಪಣೆ ಮಾಡಬೇಕು? ಜೀವನವನ್ನೇ ಕೊಟ್ಟಂಥವನಿಗೆ ನಾವು ಏನನ್ನು ಸಮರ್ಪಣೆ ಮಾಡಿದರೂ ಅದು ಅಲ್ಪವೇ. ನಾವು ನಮ್ಮನ್ನೇ ನಾವು ಸಮರ್ಪಣೆ ಮಾಡಿಕೊಂಡ್ರೆ ಮಾತ್ರ ಅದು ಸಮಾಧಾನ ಆಗಬಹುದು.
ನಾವು ನಮ್ಮನ್ನು ಸಮರ್ಪಣೆ ಮಾಡಿಕೊಳ್ಬೇಕು. ಯಾವ ರೀತಿ ಸಮರ್ಪಣೆ ಮಾಡಿಕೊಳ್ಬೋದು? ನಮ್ಮನ್ನು ನಾವು ಭಗವಂತನ ಸಮರ್ಪಣೆ ಮಾಡಿಕೊಳ್ಳಿಕ್ಕೆ ಭಕ್ತಿಯ ಮಾರ್ಗ, ಅಲ್ಲಿ ಶಕ್ತಿಯ ಮಾರ್ಗ ಬೇಕಾಗಿಲ್ಲ, ಭಕ್ತಿಯ ಮಾರ್ಗ. ಭಕ್ತಿಯಲ್ಲಿ ಭಾಳಷ್ಟು ವಿಧಾನ ಇದ್ದಾವೆ. ಭಗವದ್ ಭಕ್ತಿಯನ್ನು ಮಾಡಬೇಕಾದ್ರೆ ತೋರಿಸಿಕೊಳ್ಳುವ ಭಕ್ತಿಗಳಿರ್ತವೆ, ಸಂಪೂರ್ಣ ಸಮರ್ಪಣೆ ಮಾಡಿಕೊಳ್ಳುವ ಭಕ್ತಿ ಇರ್ತವೆ, ಬೋರ್ಡಲ್ಲಿ ಹಾಕ್ಕೊಳ್ಳುವ ಭಕ್ತಿಯೂ ಇರ್ತದೆ, ಎಲ್ಲ ರೀತಿಯ ಭಕ್ತಿ ಇರ್ತದೆ. ಆದರೆ ಭಕ್ತಿ ಹೇಗಿರಬೇಕು ಅಂದರೆ ಭಾವದಿಂದ ಕೂಡಿರಬೇಕು. ಭಕ್ತಿ ಹೇಗಿರಬೇಕು ಅಂದರೆ ಅದು ಸಮರ್ಪಣೆಯಿಂದ ಕೂಡಿರಬೇಕು. ಭಕ್ತಿ ಹೇಗಿರಬೇಕು ಅಂದರೆ ಅದು ಶ್ರದ್ಧೆಯಿಂದ ಕೂಡಿರಬೇಕು. ಅದಿದ್ದರೆ ಆ ಭಕ್ತಿ ಭಗವಂತನಿಗೆ ಅದು ನಿವೇದನೆ ಆಗ್ತದೆ.
ನಂತರ ಶ್ರೀಗಳು ಸಭಾ ಕಾರ್ಯಕ್ರಮದಲ್ಲಿದ್ದ ಗಣ್ಯರನ್ನ ಅಭಿನಂದಿಸಿ ಸನ್ಮಾನಿಸಿ ಆಶೀರ್ವದಿಸಿದರು. ಬಳಿಕ ಶ್ರೀ ವಿಶ್ವ ವೀರಾಂಜನೇಯನಿಗೆ ವಿಶೇಷ ಪೂಜೆಯನ್ನ ನೆರವೇರಿಸಲಾಯಿತು. ಸಾಯಂಕಾಲ ರತ್ನಫಲ ವಸ್ತ್ರಾದಿವಾಸಿಗಳು ಹಾಗೂ ಹವನಗಳು, ಅಸ್ಥಿರ ಜಪ, ಮೂಲಮಂತ್ರ ಜಪ, ಬಾಲಾಲಯ ಸಂಕೋಚ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಶ್ರೀ ಮಾರುತಿ ಗುರುಜಿಗಳ ದಿವ್ಯ ಉಪಸ್ಥಿತಿಯಲ್ಲಿ ನೆರವೇರಿತು. ನಂತರ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿತು. ಭಕ್ತಿಗೀತೆ, ನಿರಂತರ ಭಜನೆ ಮತ್ತು ನೃತ್ಯ ರೂಪಕಗಳು ಅದ್ದೂರಿಯಾಗಿ ನೆರವೇರಿತು.
ಗಾಯನವ ಮಾಡೋ ಗಣನಾಥನ ಗಾಯನವ ಮಾಡೋ ಗಣನಾಥನ ಗಾಯನ ಮಾಡೋ ವರಗಳ ಬೇಡೋ ಗಾಯನ ಮಾಡೋ ವರಗಳ ಬೇಡೋ ಗಾಯನವ ಮಾಡೋ ಗಣನಾಥನ ಗಾಯನವ ಮಾಡು ಗಣನಾಥನ.
Nudisiri news desk, Honnavar.